ನಮಸ್ತೆ ವೀಕ್ಷಕರೇ, ಇವತ್ತು ನಾನು ನಿಮಗೆ ಆಯುರ್ವೇದದ ಪ್ರಕೃತಿ ಸಾಮರಸ್ಯದ ಕೀಲಕೈ ಅಂದರೆ ಷಡ್ರಸಗಳು, ಆರು ರಸಗಳು ಈ ವಿಡಿಯೋದಲ್ಲಿ ಮಧುರ, ಆಮ್ಲ, ಲವಣ, ತಿಕ್ತ, ಕಟು ಮತ್ತು ಕಷಾಯ ರಸಗಳ ರಹಸ್ಯಗಳನ್ನು ಮೂವತ್ತು ನಿಮಿಷದಲ್ಲಿ ಸರಳವಾಗಿ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ. ಪ್ರತಿ ರಸದ ಪಾತ್ರ, ದೋಷದ ಮೇಲೆ ಪರಿಣಾಮ, ಆರೋಗ್ಯ ಪ್ರಯೋಜನಗಳು ಮತ್ತು ಸರಿಯಾದ ಸೇವನೆಯ ಟಿಪ್ಸ್ಗಳನ್ನು ನಿಮಗಾಗಿ ಇದರಲ್ಲಿ ವಿವರಣೆ ಮಾಡುತ್ತೆ. ನಿಮಗೆ ಇಷ್ಟ ಆಗುತ್ತೆ ಅಂತ ಕಾಣುತ್ತೆ. ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮುಖ್ಯವಾಗಿ ನಾವು ಮೊದಲನೇದಾಗಿ ಮಧುರ ರಸ ಅಂದರೆ ಸಿಹಿ, ಇದನ್ನು ನೋಡೋಣ. ಇದು ಪೃಥ್ವಿ ಮತ್ತು ಜಲದ ಜಲ ಜಲದ ಮೂಲಕ ರಚಿತ ಆಗಿರ್ತಕ್ಕಂಥದ್ದು. ಇದರ ಕೆಲಸ ಏನಪ್ಪ ಅಂದರೆ ಕಫ ಹೆಚ್ಚಿಗೆ ಮಾಡುತ್ತೆ, ವಾತ ಪಿತ್ತ ಕಡಿಮೆ ಮಾಡುತ್ತೆ, ಶರೀರಕ್ಕೆ ಪೋಷಣೆ ನೀಡಿ ಶಕ್ತಿ ಹೆಚ್ಚಿಗೆ ಮಾಡುತ್ತೆ. ಈ ತ್ವಚೆ ಮತ್ತು ಕೂದಲು ಸೌಂದರ್ಯವನ್ನು ಹೆಚ್ಚಿಗೆ ಮಾಡುತ್ತೆ. ಉದಾಹರಣೆಗೆ ನಾವು ಹಾಲು, ಗೋಧಿ, ಸೇಬು, ಬಾಳೆಹಣ್ಣು ಇತ್ಯಾದಿಗಳನ್ನ ತಗೊಂಡಾಗ ಈ ಮೇಲೆ ಹೇಳಿರ್ತಕ್ಕಂಥ ನಮಗೆ ಏನು ದೋಷ ಇದೆಯೋ ಆ ದೋಷವನ್ನು ಸರಿ ಮಾಡ್ತಾ ನಮಗೆ ಆರೋಗ್ಯ ಕೊಡುತ್ತೆ. ಇದರಲ್ಲಿ ಅತಿಯಾದ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸಿಹಿ ಮೂತ್ರಕ್ಕೆ ಕಾರಣ ಆಗುತ್ತೆ. ಹಾಗಂತ ತಿಂದೇ ಇದ್ದರೆ ನಿಮಗೆ ಜೀವನ ವ್ಯರ್ಥ ಆಗುತ್ತೆ. ಅದಕ್ಕೋಸ್ಕರ ತಿನ್ನಿ, ಚೆನ್ನಾಗಿ ತಿನ್ನಿ, ಅದಕ್ಕೆ ತಕ್ಕನಾಗಿ ವ್ಯಾಯಾಮ ಕೂಡ ಮಾಡಿ ಅದನ್ನ ಗಟ್ಟಿ ಮಾಡ್ತಾ ಬನ್ನಿ, ಎಲ್ಲವೂ ಸರಿ ಹೋಗ್ತಾ ಬರುತ್ತೆ. ಈ ಶಾಂತಿ ಮತ್ತು ತೃಪ್ತಿ ನೀಡುತ್ತೆ ಇದರಿಂದ ಸಿಹಿ ಅಂತಕ್ಕಂಥದ್ದು. ಅದಾದಮೇಲೆ ಹಸಿವು ಮತ್ತು ದಾಹವನ್ನು ನಿಯಂತ್ರಣ ಮಾಡುತ್ತೆ. ಇದರ ಮುಖ್ಯವಾಗಿ ಇನ್ನೂ ಒಂದು ಕೆಲಸ ಇದೆ. ನಮಗೆ ಹುಣ್ಣಾಯಿತು, ಗಾಯ ಆಯಿತು ಅಂದರೆ, ವ್ರಣ ಆಯಿತು ಅಂದರೆ ಇದು ಚಿಕಿತ್ಸೆಗೆ ತುಂಬ ಉಪಯೋಗ ಆಗುತ್ತೆ. ಇದನ್ನು ಯಾವ ಕಾಲದಲ್ಲಿ ಬಳಸ್ಬೋದು ಅಂದರೆ ವಸಂತ ಋತುವಿನಲ್ಲಿ ಇದನ್ನು ಬಳಸೋದಕ್ಕೆ ತುಂಬ ಸೂಕ್ತ ಆಗುತ್ತೆ. ಈ ಆಮ್ಲ ರಸ ಹುಳಿ ಎರಡನೇದಾಗಿ ಇದ್ರ ಕೆಲಸ ಇದು ಇದು ಏನಪ್ಪ ಅಂತಂದರೆ ಪೃಥ್ವಿ ಮತ್ತು ಅಗ್ನಿ ಮೂಲಕ ರಚಿತವಾಗಿರ್ತಕ್ಕಂಥ ಒಂದು ಧಾತು ಅಂತ ಹೇಳ್ಬೋದು.
ಆಮ್ಲರಸ ಇದು. ಆದ್ದರಿಂದ ಈ ರಸ ಪಿತ್ತ ಮತ್ತು ಕಫ ಹೆಚ್ಚುತ್ತೆ, ವಾತ ಕಡಿಮೆ ಮಾಡುತ್ತೆ. ಈ ಜಠರಾಗ್ನಿಯನ್ನು ಪ್ರಚೋದಿಸಿ ಪಚನ ಶಕ್ತಿ ಹೆಚ್ಚು ಹೆಚ್ಚಿಗೆ ಮಾಡುತ್ತೆ. ಯಾರಿಗೆ ಹಸಿವು ತುಂಬ ಕಡಿಮೆ ಇರುತ್ತೋ ಅಂಥವರು ಈ ಪಚನ ಶಕ್ತಿ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಈ ಆಮ್ಲವನ್ನು, ಹುಳಿಯನ್ನು ಬಳಸ್ತಾರೆ. ಹೃದಯಕ್ಕೆ ಉತ್ತೇಜನ ಕೊಡುತ್ತೆ, ಹಾರ್ಟ್ ಅಟ್ಯಾಕ್ ಕಡಿಮೆ ಮಾಡುತ್ತೆ. ಉದಾಹರಣೆಗೆ ಯಾವುದು ಯಾವುದ್ರಲ್ಲಿರುತ್ತೆ ಅಂದರೆ ನಿಂಬೆ, ಮೊಸರು, ಆಮ್ಚೂರು ಇತ್ಯಾದಿ ಪದಾರ್ಥಗಳಲ್ಲಿ ಇದು ಹೆಚ್ಚಿಗೆ ನಿಮಗೆ ಸಿಗುತ್ತೆ. ಅತಿಯಾದ ಆಮ್ಲತೆಯಿಂದ ಉರಿ ಸಮಸ್ಯೆ ಕಾರಣ ಆಗುತ್ತೆ. ರಕ್ತಸ್ರಾವ ತಡೆಗಟ್ಟುತ್ತೆ ಇದು. ಶರೀರದ ಕಡಿತವನ್ನು ಕಡಿಮೆ ಮಾಡುತ್ತೆ ಇದು. ಇದ್ರ ಕೆಲಸ. ಮೈ ಯಾರಿಗೆ ಒಂಥರ ಮೈಯೆಲ್ಲ ಕೆರ್ಕೋತಾ ಇರ್ತಾರಲ್ಲ ಅಂಥವ್ರು ಈ ಹುಳಿಯನ್ನು ಬಳಸೋದ್ರಿಂದ ಅವ್ರಿಗೆ ಈ ಇದು ಕಡಿಮೆ ಆಗುತ್ತೆ. ಇದು ಯಾವ ಋತುವಿನಲ್ಲಿ ಬಳಸ್ಬೋದು ಅಂತಂದರೆ ಗ್ರೀಷ್ಮ ಋತುವಿಗೆ ಇದು ಸೂಕ್ತವಾಗಿರ್ತಕ್ಕಂಥದ್ದು. ಇದು ಸಂತೋಷದ ಮವ ಮನೋಭಾವ ನೀಡುತ್ತೆ ಹುಳಿ. ಈ ಮೂರನೇದಾಗಿ ಯಾವುದಪ್ಪ ಅಂದರೆ ಮೂರನೇ ರಸ ಲವಣ ರಸ, ಅಂದರೆ ಉಪ್ಪು. ಇದರ ಮೂಲ ಎಲ್ಲಿದು ಅಂತಂದರೆ ಜಲ ಮತ್ತು ಅಗ್ನಿ ಮೂಲಕ ರಚಿತವಾಗಿರ್ತಕ್ಕಂಥದ್ದು. ಇದು ಪಿತ್ತ ಮತ್ತು ಕಫ ಹೆಚ್ಚುತ್ತೆ, ವಾತ ಕಡಿಮೆ ಮಾಡುತ್ತೆ, ರುಚಿಯನ್ನು ಹೆಚ್ಚಿ ಆಹಾರ ಜೀರ್ಣಕ್ಕೆ ಸಹಾಯ ಮಾಡುತ್ತೆ, ದೇಹದ ಸಮತೋಲನ ಕಾಪಾಡುತ್ತೆ. ಉದಾಹರಣೆಗೆ ಸಮುದ್ರದ ಉಪ್ಪು, ಸೌತೆಕಾಯಿ ಇತ್ಯಾದಿಗಳು. ಅತಿಯಾದದ್ದು ಏನಾಗುತ್ತೆ, ರಕ್ತದೊತ್ತಡಕ್ಕೆ ಕಾರಣ ಆಗುತ್ತೆ ಉಪ್ಪು. ಉಬ್ಸ ಕೂಡ ಶುರುವಾಗುತ್ತೆ, ಉಬ್ಸಕ್ಕೆ ಕಾರಣ ಆಗುತ್ತೆ. ಸ್ನಾಯುಗಳ ಸಡಿಲತೆಗೆ ಸಹಾಯ ಮಾಡುತ್ತದೆ. ವಿಷ ನಿವಾರಣೆಗೆ ತುಂಬ ಉಪಯೋಗ ಇದು. ದೇಹದಲ್ಲಿ ಇರ್ತಕ್ಕಂಥ ವಿಷನ ತೆಗೆದುಹಾಕುತ್ತೆ. ಇದರ ಉಪಯೋಗ ವರ್ಷ ಋತು ಋತುವಿನಲ್ಲಿ ತುಂಬ ಸೂಕ್ತ. ಶರೀರದ ಕಾವನ್ನು ಇದು ಹೆಚ್ಚಿಗೆ ಮಾಡಿ ದೇಹಕ್ಕೆ ಶಕ್ತಿ ಕೊಡುತ್ತೆ. ಈ ತಿಕ್ತ ರಸ, ನಾಲ್ಕನೇದಾಗಿ ತಿಕ್ತ ರಸ ಅಂದರೆ ಕಹಿ. ಈ ಈ ಕಹಿಯ ಕೆಲಸ ಏನಪ್ಪ ಅಂದರೆ ವಾಯು ಮತ್ತು ಆಕಾಶದ ಮೂಲಕ ಇದು ರಚನೆ ಆಗಿರ್ತಕ್ಕಂಥದ್ದು. ಇದು ಕೆಲಸ ವಾತ ಹೆಚ್ಚ ಹೆಚ್ಚೋದು, ಪಿತ್ತ ಕಫ ಕಡಿಮೆ ಮಾಡ್ತಕ್ಕಂಥದ್ದು, ದೇಹದ ವಿಷಾಂಶಗಳನ್ನು ಹೊರಹಾಕುತ್ತೆ. ಜ್ವರ ಮತ್ತು ಚರ್ಮ ರೋಗಗಳಿಗೆ ತುಂಬ ಉಪಯುಕ್ತ. ಈ ಚರ್ಮ ರೋಗ ಇರ್ತಕ್ಕಂಥವ್ರು ಕಹಿ ಸೇವನೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಉದಾಹರಣೆಗೆ ಹಾಗಲಕಾಯಿ, ಬೇವು, ಕಾಡು ಮೂಲಂಗಿ ಇತ್ಯಾದಿಗಳನ್ನ ಬಳಸೋದ್ರಿಂದ ಈ ಚರ್ಮ ರೋಗಗಳು ಬೇಗ ಕಡಿಮೆ ಆಗುತ್ತೆ. ಜ್ವರ ಕೂಡ ಕೆಲವರಿಗೆ ಜಾಸ್ತಿ ಇಂಥ ಇದು ಕಡಿಮೆ ಜಾಸ್ತಿ ಇರುತ್ತೆ, ಅಂಥವ್ರಿಗೆ ದೇಹದ ಕಾವು ಕಡಿಮೆ ಮಾಡೋದಕ್ಕೋಸ್ಕರ ಇದನ್ನು ಬಳಸ್ಬೋದು. ಅತಿಯಾದದ್ದು ದುರ್ಬಲತೆಗೆ ಕಾರಣ ಆಗಿಬಿಡುತ್ತೆ. ಅತಿಯಾಗಿ ಇದನ್ನ ಸೇವನೆ ಮಾಡೋದು ಕೂಡ ದೇಹಕ್ಕೆ ದುರ್ಬಲತೆ ಉಂಟಾಗಿ ಈ ದೇಹ ಒಣಗೋದಕ್ಕೆ ಶುರು ಮಾಡುತ್ತೆ. ಆದ್ದರಿಂದ ಅತಿಯಾಗಿ ಕೂಡ ಇದನ್ನ ಬಳಸಬಾರ್ದು. ಈ ರಕ್ತ ಶುದ್ಧಿ ಮಾಡುತ್ತೆ. ಇದ್ರ ಕೆಲಸ ಏನಂತಂದ್ರೆ ರಕ್ತ ಶುದ್ಧಿ ಮಾಡೋದು, ಹಸಿವನ್ನು ಕಡಿಮೆ ಮಾಡುತ್ತೆ. ಶರತ್ಕಾಲದಲ್ಲಿ ಇದು ತುಂಬ ಸೂಕ್ತ. ಇದು ಮಾನಸಿಕ ಸ್ಥಿರತೆ ನೀಡುತ್ತೆ ಈ ಕಹಿ ಅಂತಕ್ಕಂಥದ್ದು. ಐದನೇ ರಸವಾಗಿರ್ತಕ್ಕಂಥದ್ದು ಕಟು ರಸ, ಅಂದರೆ ಒಗರು, ಖಾರ. ಇದ್ರ ಕೆಲಸ ಏನಪ್ಪ ಅಂದರೆ ಅಗ್ನಿ ಮತ್ತು ವಾಯು ಮೂಲಕ ಇದು ರಚ ರಚಿತ ಆಗಿದೆ. ವಾತಪಿತ್ತ ವಾ ಹೆಚ್ಚಿಗೆ ಮಾಡುತ್ತೆ, ಕಫ ಕಡಿಮೆ ಮಾಡುತ್ತೆ. ಕಟು ರಸ, ಒಗರು, ಖಾರ. ಯಾರು ತುಂಬ ಕಫ ಕಫ ಬರ್ತಾ ದೇಹದಲ್ಲಿ ಕಫ ಕಫ ಬರ್ತಾ ಇರುತ್ತೆ ನೋಡಿ, ಅಂಥವರು ಈ ಖಾರವನ್ನು ಬಳಸ್ತಕ್ಕಂಥದ್ದು ತುಂಬ ಒಳ್ಳೆಯದು. ಈ ಕಫವನ್ನು ಕರಗಿಸಿ ಶ್ವಾಸನಾಳ ತುಂಬ ಸ್ವಚ್ಛ ಮಾಡುತ್ತೆ. ಯಾರಿಗೆ ಶ್ವಾಸಕೋಶ ತೊಂದರೆ ಇರುತ್ತೋ ಅಂಥವರು ಖಾರವನ್ನು ಜಾಸ್ತಿ ಬಳಸಿ. ಉದಾಹರಣೆಗೆ ಮೆಣಸು, ಬೆಳ್ಳುಳ್ಳಿ, ಜೀರಿಗೆ ಇತ್ಯಾದಿಗಳಲ್ಲಿ ಈ ಖಾರ ಅಂತಕ್ಕದ್ದು ಜಾಸ್ತಿ ಇರುತ್ತೆ. ಶುಂಠಿ ಇದರಲ್ಲೂ ಕೂಡ ಜಾಸ್ತಿ ಇರುತ್ತೆ. ಅತಿಯಾಗಿ ಸೇವನೆ ಮಾಡಿದ್ರೆ ಉದರಶೂಲೆ ಅಂದರೆ ಉರಿ ಸಮಸ್ಯೆ ಶುರುವಾಗುತ್ತೆ, ಹೊಟ್ಟೆ ಉಬ್ಬರಾಯತೆಗಳು ಶುರುವಾಗುತ್ತೆ, ಚಯಾಪಚಯ ತ್ವರಿತಗೊಳಿಸುತ್ತೆ. ಇದು ರಕ್ತ ಸಂಚಾರ ಸುಧಾರಣೆ ಮಾಡುತ್ತೆ ಖಾರ ಅಂತಕ್ಕಂಥದ್ದು. ಹೇಮಂತ ಋತುವಿಗೆ ತುಂಬ ಸೂಕ್ತವಾಗಿರ್ತಕ್ಕಂಥದ್ದು, ಮನಸ್ಸಿಗೆ ಶಕ್ತಿ ನೀಡುತ್ತೆ ಅಂತ. ಈ ಕಷಾಯ ಆರನೇ ರಸವಾಗಿರ್ತಕ್ಕಂಥದ್ದು ಕಷಾ ಕಷಾಯ ಅಂದರೆ ಒಗಟು. ವಾಯು ಮತ್ತು ಪೃಥ್ವಿ ಮೂಲಕ ಇದು ರಚಿತ ಆಗಿದೆ. ಈ ವಾತ ಹೆಚ್ಚುತ್ತೆ, ಇದು ಪಿತ್ತ ಕಫ ಕಡಿಮೆ ಮಾಡುತ್ತೆ ಕಷಾಯ ಅಂತಕ್ಕಂಥದ್ದು. ಅದಾದಮೇಲೆ ದೇಹದ ಅತಿಯಾದ ತೇವವನ್ನು ಹೀರ್ಕೊಳ್ಳುತ್ತೆ. ತುಂಬ ಯಾರಿಗೆ ಈ ದಪ್ಪಕ್ಕಿರ್ತಾರೆ ನೋಡಿ, ಬರೀ ನೀರು ತುಂಬಿಕೊಂಡು ದಪ್ಪಕ್ಕಿರ್ತಾರೆ ನೋಡಿ, ಅಂಥವ್ರಿಗೆ ಇದು ತುಂಬ ಒಳ್ಳೆಯದು. ಉದಾಹರಣೆಗೆ ಇದು ಯಾವುದಪ್ಪ ಅಂದರೆ ಹಲಸು, ದಾಳಿಂಬೆ, ಬಾಳೆಹಣ್ಣು ಇತ್ಯಾದಿಗಳಲ್ಲಿ ಇದು ಜಾಸ್ತಿ ಇರುತ್ತೆ.
ಅತಿಯಾದದ್ದು ಕಬ್ಬಿಣದ ಕೊರತೆಗೆ ಕಾರಣ ಆಗಿಬಿಡುತ್ತೆ. ರಕ್ತಸ್ರಾವ ತಡೆಗಟ್ಟೆ ತಡೆಗಟ್ಟುತ್ತೆ ಇದು. ಆಮೇಲೆ ಜೀರ್ಣಕ್ರಿಯೆ ನಿಧಾನಗೊಳಿಸುತ್ತೆ. ಶಿಶಿರ ಋತುವಿನಲ್ಲಿ ಇದರ ಉಪಯೋಗ ತುಂಬ ಸೂಕ್ತ. ಇದು ಮನಸ್ಸನ್ನು ಶಾಂತಗೊಳಿಸುತ್ತೆ. ಈ ಆರು ರಸಗಳು ಸಮತೋಲನವೇ ಆಯುರ್ವೇದದ ಪ್ರಮುಖ ತತ್ವ ಅಂತ ಹೇಳ್ಬೋದು. ಪ್ರತಿಯೊಂದು ರಸವು ದೋಷಗಳ ವಾತ, ಪಿತ್ತ, ಕಫದ ಮೇಲೆ ಪ್ರಭಾವ ಬೀರುತ್ತೆ. ಆಹಾರ ಮತ್ತು ಋತುಗಳಿಗೆ ಅನುಗುಣವಾಗಿ ಇವುಗಳ ಸೇವನೆ ಆರೋಗ್ಯವನ್ನು ಕಾಪಾಡುತ್ತೆ. ಆದ್ದರಿಂದ ದೇಹದ ಪ್ರಕೃತಿ ಅರ್ಥಕೊಂಡು ಮತ್ತು ಋತುಗಳನ್ನು ಅರ್ಥಕೊಂಡು ಇದನ್ನು ನಾವು ತಿಂತ ಸೇವಿಸ್ತಾ ಬಂತು ಅಂತಂದರೆ ನೂರು ಆಯಸ್ಸು ಆಯಸ್ಸಿದ್ರು ಅದರಲ್ಲಿ ನಾವು ನೆಮ್ಮದಿಯಾಗಿ ಶಾಂತಿಯಾಗಿ ನಗನಗ್ತಾ ಬಾಳ್ತೀವಿ. ಇಲ್ಲದೆ ಇತ್ತು ಅಂತಂದರೆ ಇಲ್ಲ ಕೋಪಾಧಿಕ ಆಗ್ಬಿಟ್ಟು, ಇಲ್ಲ ತಲೆ ಶೂಲನೋ, ಇನ್ನೊಂದು ಉದರ ಬಾಧೆನೋ, ಮೂಳೆ ತೊಂದರೆನೋ ಇತ್ಯಾದಿಗಳೆಲ್ಲ ಉಂಟಾಗ್ತಾ ಇರುತ್ತೆ. ಆದ್ದರಿಂದ ಷಡ್ರಸಗಳು ನಮ್ಮ ದೇಹವನ್ನು ಚೆನ್ನಾಗಿ ಕಾಪಾಡುತ್ತೆ. ಆದ್ದರಿಂದ ಇದರ ಸಮತೋಲನನೇ ಆಯುರ್ವೇದ ಹೇಳ್ತಕ್ಕಂಥದ್ದು ನಮಗೆ ಆಯುಸ್ಸು ವೃದ್ಧಿ ಮಾಡುತ್ತೆ ಅನ್ನೋದನ್ನು. ಆದ್ದರಿಂದ ಷಡ್ರಸವನ್ನು ಸಮತೋಲನದಲ್ಲಿ ಬಳಸಿ ಆರೋಗ್ಯವಾಗಿದೆ ಅಂತ ಹೇಳ್ತಾ ಈ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೀನಿ. ನಮಸ್ಕಾರ.